ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ನಾವು ಇವತ್ತು ಚನ್ನಗಿರಿ ತಾಲೂಕು ಪಟ್ಟಣದಲ್ಲಿ ಇರುವಂತಹ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕಿಯರ ಶಾಲಾ ಆವರಣಕ್ಕೆ ಬಂದಿದ್ದೇವೆ. ನೋಡಿ, ಇಲ್ಲಿ ಕಾಣ್ತಾ ಇದೆ ಎಷ್ಟೊಂದು ಕಸಕಡ್ಡಿ ಇದೆ ಏನು ಅಂತೇಳಿ. ಇಲ್ಲಿ ಸ್ವಚ್ಛತೆ ಅನ್ನೋದು ಮರೀಚಿಕೆ ಆಗ್ಬಿಟ್ಟಿದೆ. ಯಾಕಪ್ಪ ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ಮಳೆ ಹೆಚ್ಚಾಗಿ ಸಾಕಷ್ಟು ಡೆಂಗ್ಯೂ, ಮಲೇರಿಯಾದಂತಹ ರೋಗಗಳು ಸಾಕಷ್ಟು ಬರ್ತಿದ್ದಾವೆ. ಅದರಲ್ಲೂ ಚಿಕ್ಕ ಮಕ್ಕಳು ಓದುವಂಥ ಈ ಶಾಲೆ ಆವರಣದಲ್ಲಿ ಇಷ್ಟೊಂದು ಕಸಕಡ್ಡಿ. ಯಾಕಂದರೆ ಕಳೆದ 3 ತಿಂಗಳ ಹಿಂದೆ ಈ ಮರಗಳನ್ನು ಕಡಿಸಿರೋದಂತೆ. ಪುರಸಭೆಯವರಿಗೆ ವ್ಯಾಪ್ತಿ ಗಮನಕ್ಕೆ ತಗೊಬಂದ್ರೂ ಸಹ ಅವರು ಇಲ್ಲಿ ಸ್ವಚ್ಛತೆಯನ್ನು ಮಾಡದೇ ಇರೋದು ಭಾರಿ ವಿಪರ್ಯಾಸದ ಸಂಗತಿಯಾಗಿದೆ. ಯಾಕಂತಂದರೆ ನಾವು ಮುಖ್ಯ ಶಿಕ್ಷಕರ ಬಳಿ ಕೇಳಿದಾಗ ನಾವು ಇದನ್ನು ಪುರಸಭೆ ಗಮನಕ್ಕೆ ತಂದಿದ್ದೀವಿ ಅಂತ ಹೇಳಿದ್ರು. ಆದರೆ ಪುರಸಭೆಯವರು ಇದುವರೆಗೂ ಇದನ್ನು ಸ್ವಚ್ಛತೆ ಮಾಡದೇ ಇರೋದು ನೋಡಿ, ಇದು ಸೊಳ್ಳೆಗಳ ಒಂದು ಆಶ್ರಯ ತಾಣ ಆಗಿದೆ. ಈ ಶಾಲೆ ಆವರಣದಲ್ಲಿ ಹಿಂಭಾಗದಲ್ಲೂ ಸಹ ನೋಡಿ ಸಾಕಷ್ಟು ನೀರು ನಿಂತಿದೆ. ಸಾರ್ವಜನಿಕ ಶಿಕ್ಷಣ ಇಲಾಖೆ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಈ ನೀರು ನಿಲ್ಲುವಂತಹ, ಮಳೆಗಾಲದಲ್ಲಿ ನೀರು ನಿಲ್ಲುವಂತಹ ಒಂದು ಈ ದುಸ್ಥಿತಿ ಹೋಗಬೇಕು. ಹಾಗೆಯೇ ನೋಡಿ, ಬಸ್ ನಿಲ್ದಾಣನೂ ಸಹ ಇಲ್ಲೇ ಮಾಡಿದ್ದಾರೆ. ಬಸ್ ನಿಲ್ದಾಣವನ್ನು ಮುಚ್ಚುವಂಥ ಕೆಲಸ ಮಾಡಿಲ್ಲ, ಅದನ್ನು ಅರ್ಧಕ್ಕೆ ಬಿಟ್ಬಿಟ್ಟು ಬಸ್ ನಿಲ್ದಾಣನ ಬಿಟ್ಟಿದ್ದಾರೆ. ಬಸ್ ನಿಲ್ದಾಣದಲ್ಲಿ ಕೂತಂತಹ ಮಕ್ಕಳು, ಜನರು ಈ ಶಾಲೆಯಲ್ಲಿ ಇರುವಂಥ ಮಕ್ಕಳನ್ನು ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಂಬಂಧಪಟ್ಟ ಸಾರ್ವಜನಿಕ ಶಿಕ್ಷಣ ಇಲಾಖೆ ಆಗಲಿ ಮತ್ತು ಪುರಸಭೆ ಆಗಲಿ ಈ ಶಾಲೆ ಬಗ್ಗೆ ಗಮನ ಹರಿಸ್ಬೇಕು. ಈ ಶಾಲೆ ತುಂಬ ಪುರಾತನವಾದಂತಹ ಶಾಲೆಯಾಗಿದ್ದು ಸಾಕಷ್ಟು ಬಾಲಕಿಯರು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಸುಮಾರು 270ಕ್ಕೂ ಹೆಚ್ಚು ಮಕ್ಕಳು ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದು, ಒಂದು ಹೊಸ ಒಂದು ಶೌಚಾಲಯ ನಿರ್ಮಾಣ ಮಾಡಿದ್ದಾರೆ. ಆದರೆ 270 ಮಕ್ಕಳು ಸಹ ಒಂದೇ ಶೌಚಾಲಯದಲ್ಲಿ ಹೋಗಲು ತುಂಬ ತೊಂದರೆ ಆಗ್ತಾ ಇದೆ ಅಂತೇಳಿ ಮಕ್ಕಳು ಮಾಧ್ಯಮದೊಂದಿಗೆ ತಿಳಿಸಿದರು.
ಡಸ್ಟ್ಬಿನ್ ಬರ್ತಲ್ಲ ನಿಡ್ಬೋದಲ್ಲ ಅಣ್ಣ ಇದು?
ಅದೇ ರೀತಿ ಈ ಶೌಚಾಲಯಕ್ಕೆ ನೀರಿನ ವ್ಯವಸ್ಥೆ, ಸರಿಯಾದ ನೀರಿನ ವ್ಯವಸ್ಥೆ ಸಹ ಇಲ್ಲದೆ ಇರೋದ್ರಿಂದ ಮಕ್ಕಳು ಒಂದು ಶೌಚಾಲಯದ ಕೊಠಡಿಯನ್ನು ಸಹ ಬೀಗ ಹಾಕಿದ್ದಾರೆ.
ಮಾಸ್ಟರ್.
ತಾವು ನೋಡ್ಬೋದು ಇದರ ಒಂದು ವಿಡಿಯೋದಲ್ಲಿ. ಈ ಶೌಚಾಲಯಕ್ಕೆ ಸೂಕ್ತ ಒಂದು ಬೋರ್ನ ವ್ಯವಸ್ಥೆಯನ್ನು ಸಹ ಮಾಡಿಕೊಡ್ಬೇಕು ಅಂತೇಳಿ Adhya news ಸಹ ಆಗ್ರಹಿಸ್ತಾ ಇದೆ.
ಇದು ವಿರೂಪಾಕ್ಷಪ್ಪರು ಇದ್ರ ಅನುದಾನ ಮಾಡ್ತದ.
ಅದೇ ದೊಡ್ಡ ಸಮಸ್ಯೆ. ದಿನಾ ಪೇರೆಂಟ್ಸ್ಗಳು ಗಲಾಟೆ ಅಂದ್ರೆ ಅಷ್ಟು ಗಲಾಟೆ.